ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು Radha. Welcome back to my Radha Rishu vlog Kannada channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ, ಇದು ಬಂದು ಬುಧವಾರ ಮತ್ತು ಗುರುವಾರ ಎರಡೂ ದಿನದ vlog ಆಗಿರುತ್ತೆ. ಇನ್ನು ಥರ್ಸ್ಡೇ ಎಲ್ಲರಿಗೂ ಗೊತ್ತಿರೋ ಹಾಗೇ ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ, ಇಂಡಿಪೆಂಡೆನ್ಸ್ ಡೇ. ಹಾಗೆ ಶುಕ್ರವಾರ ಕೂಡ ವರಮಹಾಲಕ್ಷ್ಮಿ ಹಬ್ಬನೂ ಕೂಡ ಇದೆ. ಇನ್ಮೇಲೆ ಎಲ್ಲ ಒಂದೊಂದಾಗೇ ಹಬ್ಬಗಳು ಸ್ಟಾರ್ಟ್ ಆಗ್ತಾ ಇರುತ್ತೆ. ಅದರಲ್ಲೂ ಈ ಹಬ್ಬ ಅಂತೂ ಹೆಣ್ಮಕ್ಳುಗಳಿಗೆ ತುಂಬ ಇಷ್ಟ. ವರಮಹಾಲಕ್ಷ್ಮಿ ಹಬ್ಬ, ಗೌರಿ ಹಬ್ಬ ಆಗಿರ್ಬೋದು. ಯಾರೆಲ್ಲ ಲಕ್ಷ್ಮಿನ ಕೂರಿಸ್ತಾ ಇದ್ದೀರೋ ಎಲ್ಲರಿಗೂ ಒಳ್ಳೇದಾಗಲಿ. ನಿಮಗೆ ಎಲ್ಲ ಏನೇನು ಕೇಳ್ಕೊತೀರೋ ಆ ತಾಯಿನ ಆದಷ್ಟು ಬೇಗ ಎಲ್ಲ ಕರುಣಿಸ್ಲಿ ಆ ತಾಯಿ ಅಂತ ಕೇಳ್ಕೊತೀನಿ ನಾನು ಕೂಡ. ನಾನು ವರಮಹಾಲಕ್ಷ್ಮಿ ಹಬ್ಬ ಏನು ಮಾಡೋಕ್ಕೆ ಹೋಗೋದಿಲ್ಲ, ಮಾಮೂಲಿ ಸಿಂಪಲಾಗೆ ಪೂಜೆ ಮಾಡ್ಕೊತೀನಿ ಅಷ್ಟೇ. ನಾನು ಲಕ್ಷ್ಮಿನ ಕೂರಿಸೋದಿಲ್ಲ. ಸ್ಟಾರ್ಟಿಂಗು ಒಂದು ಸಿಕ್ಸ್ ಇಯರ್ ಬ್ಯಾಕು ಒಂದೆರಡು ವರ್ಷ ನಾನು ಲಕ್ಷ್ಮಿನ ಕೂರಿಸಿದ್ದೆ ಮನೆಯಲ್ಲಿ. ಆದರೆ ಯಾಕೋ ನಮಗೆ ಅದು ಸರಿ ಬಂದಿಲ್ಲ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ನಾನು ಸ್ಟಾಪ್ ಮಾಡಿದೆ ಎರಡೇ ವರ್ಷಕ್ಕೇ. ಹಾಗಾಗಿ ನಾನು ಕೂರ್ಸೋಕೆ ಹೋಗ್ತಾಯಿಲ್ಲ. ಮನೆಯಲ್ಲಿ ಮಹಾಲಕ್ಷ್ಮಿನ ಕೂರಿಸ್ಬೇಕು ಅಂತಂದರೆ ಮೊದಲನೇದಾಗಿ ಮನೆಯನ್ನೆಲ್ಲ ಶುದ್ಧವಾಗಿ ಕ್ಲೀನ್ ಮಾಡ್ಕೊಬೇಕು. ಹಾಗೆ ಸ್ವಲ್ಪನೂ ಎಲ್ಲೂ ಕೂಡ ಲೋಪದೋಷಗಳಾಗಲಿ ಆಗಬಾರ್ದು. ತುಂಬಾ ಮಡಿ ಮೈಲಿಗೆಯಿಂದ ಲಕ್ಷ್ಮೀ ದೇವಿನ ಕೂರಿಸ್ಬೇಕಾಗುತ್ತೆ. ಏಕೆಂದರೆ ಲಕ್ಷ್ಮೀ ದೇವಿಗೆ ಮನೆ ಆಗಿರ್ಬೋದು ತುಂಬ ಕ್ಲೀನಾಗಿ ಇರಬೇಕು. ಹಾಗೆ ನಾವು ಮಾಡೋ ಪೂಜೆನೂ ಕೂಡ ತಾಯಿಗೆ ಇಷ್ಟ ಆಗಬೇಕು ಅಂತಂದರೆ ನಾವು ಶುದ್ಧವಾಗಿ ಮಡಿ ಮೈಲಿಗೆಯಿಂದನೇ ಮಾಡಬೇಕಾಗತ್ತೆ. ಸ್ವಲ್ಪನೂ ಎಲ್ಲೂ ಕೂಡ ವ್ಯತ್ಯಾಸ ಆಗಬಾರ್ದು. ಆ ಥರ ಪೂಜೆ ಮಾಡಿದ್ರೆ ತಾಯಿಗೆ ಬೇಗ ಇಷ್ಟ ಆಗಿ ನಮ್ಮ ಇಷ್ಟಾರ್ಥಗಳನ್ನ ನೆರವೇರಿಸ್ತಾಳೆ ಅನ್ನೋದೊಂದು ನಂಬಿಕೆ ಅಷ್ಟೇ. ಈ ವಿಡಿಯೋ ಅಪ್ಲೋಡ್ ಆಗೋದು ಕೂಡ ಹಬ್ಬದ ದಿನನೇ, ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ದಿನನೇ ಅನಿಸುತ್ತೆ. ಅದಕ್ಕೋಸ್ಕರ ಎಲ್ಲರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಇನ್ನು ನಾನು ಕೂಡ ಇಲ್ಲಿ ನೈಟ್ ಊಟಕ್ಕೆ ಅಂತೇಳಿ ಸಿಂಪಲ್ಲಾಗೆ ರೈಸ್ ಕೂಡ ಸ್ವಲ್ಪ ಮಿಕ್ಕಿತ್ತು, ಅದನ್ನೇ ಬಳಸ್ಕೊಂಡು ರಸಮ್ ರೈಸ್ನ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಆದಷ್ಟು ನಾವು ಈ ರೀತಿ ಒಟ್ಟಿಗೆನೇ ರಸಮ್ ರೈಸ್ನ ಮಾಡಿಕೊಂಡ್ರೆ ಒಂದೇ ಸಲ ಟೈಮು ಕೂಡ ಸೇವ್ ಆಗುತ್ತೆ. ನಾವೆಲ್ಲ ಒಂದೊಂದು ಟೈಮಲ್ಲಿ ರೈಸೇ ಬೇರೆ ರಸಮೇ ಬೇರೆ ಮಾಡ್ತೀವಿ, ಆ ರೀತಿಯೂ ಚೆನ್ನಾಗಿರುತ್ತೆ, ಹಾಗೆ ಈ ರೀತಿಯೂ ಕೂಡ ಚೆನ್ನಾಗಿರುತ್ತೆ. ಹೆಂಗೆ ಮಾಡಿದ್ರೂ ಕೂಡ ನಾವು ಟೇಸ್ಟ್ ಮಾತ್ರ ಒಂದೇ ರೀತಿಯೇ ಇರುತ್ತೆ. ಇನ್ನು ರಸಮ್ ರೈಸ್ಗೆ ನಾನು ಕುಕ್ಕರ್ಗೆಲ್ಲ ಇಟ್ಬಿಟ್ಟು ಹಾಗೆ ಸಿಂಕಲ್ಲಿ ಸ್ವಲ್ಪ ಪಾತ್ರೆಗಳೆಲ್ಲ ಇತ್ತು, ಅದನ್ನು ತೊಳೆಯೋಣ, ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದೇನಕ್ಕೆ ಅಂತ ತೊಳ್ಕೊತಾ ಇದ್ದೆ ಪಾತ್ರೆಗಳನ್ನ.
ಹಾಗೆ ಇದರಲ್ಲಿ ನನಗೆ ಇನ್ನೊಂದು ವಿಷಯನ ಶೇರ್ ಮಾಡಬೇಕು ಅಂತ ಅನ್ನಿಸ್ತು. ಈ ರೀತಿ ಪಾತ್ರೆಗಳನ್ನ ಅದರಲ್ಲಿ ಅದರಲ್ಲೂ ಮಕ್ಕಳು ಲಂಚ್ ಬಾಕ್ಸ್ನ ತೊಳಿಬೇಕಾದ್ರೆ ಈ ರೀತಿ ನಾವು ಬಾಕ್ಸ್ಗಳನ್ನ ತೊಳಿಬೇಕಾದ್ರೆ ಬಾಕ್ಸ್ಗಳು ಲಿಡ್ ಏನಿರುತ್ತೆ ಅಂದರೆ ಕ್ಯಾಪ್ ಮುಚ್ಚಳ ಏನಿರುತ್ತೆ ಅದನ್ನು ತೊಳಿಬೇಕಾದ್ರೆ ಈ ರೀತಿ ನಮಗೆ ರಬ್ಬರ್ ಥರ ಕೊಟ್ಟಿರ್ತಾರೆ ಬಾಕ್ಸ್ ಮೇಲ್ಗಡೆ ಮುಚ್ಚಳಕ್ಕೆ. ಅದನ್ನು ನಾವು ಆದಷ್ಟು ಡೈಲಿ ಕೂಡ ಈ ರೀತಿ ಬಿಚ್ಚಿಬಿಟ್ಟು ಅದನ್ನು ಕ್ಲೀನಾಗಿ ವಾಶ್ ಮಾಡಿ ಮತ್ತೆ ಆ ರಬ್ಬರ್ ಏನಿದೆ ಅದನ್ನು ಅಲ್ಲೇ ಫಿಕ್ಸ್ ಮಾಡಬೇಕು. ಏಕೆಂದರೆ ಅಲ್ಲೇ ತು ಸುಮಾರು ಮಸಾಲೆ ಐಟಮ್ಸ್ನ ನಾವು ಪ್ಯಾಕ್ ಮಾಡೋದ್ರಿಂದ ತುಂಬಾ ಮಸಾಲೆ ಐಟಮ್ ಎಲ್ಲ ಅದರಲ್ಲಿ ಸೇರ್ಕೊಂಡ್ಬಿಟ್ಟಿರುತ್ತೆ. ತೊಳೆದ್ಬಿಟ್ಟು ಅದನ್ನು ಆದಷ್ಟು ಹಾಕಬೇಕು, ಏಕೆಂದರೆ ಮಕ್ಳುಗಳ ವಿಷಯದಲ್ಲಿ ನಾವು ತುಂಬಾ ಕೇರ್ ತೊಗೋಬೇಕಾಗುತ್ತೆ. ಏನಪ್ಪ ಅಂದರೆ ನಾನು ನೋಡಿರೋ ಮಟ್ಟಿಗೆ ಒಬ್ಬೊಬ್ಬರು ಮಿಕ್ಸಿ ಜಾರು ರಬ್ಬರ್ಗಳಾಗಿರ್ಬೋದು, ಅದನ್ನು ಸಾಮಾನ್ಯವಾಗಿ ಯಾರೂ ಮಿಕ್ಸಿ ಎಲ್ಲ ರುಬ್ಬೋದ್ಮೇಲೆ ಅಷ್ಟೊಂದು ತೆಗೆದು ತೊಳೆಯೋದಿಲ್ಲ. ಹಾಗೆ ಹಾಟ್ ಬಾಕ್ಸಲ್ಲೂ ಕೂಡ ಈಗ ಒಂದು ಸ್ವಲ್ಪ ದಿನದಲ್ಲಿ ರೀಸೆಂಟಾಗಿ ಒಂದು ವೀಡಿಯೋ ನೋಡಿದೆ, ಅದರಲ್ಲೂ ಎಷ್ಟು ಮಸಾಲೆ ಐಟಮ್ಸ್ ಎಲ್ಲ ಅದರಲ್ಲಿ ಸ್ಟಾಕ್ ಆಗಿ ಅದರಲ್ಲೆಲ್ಲ ಬ್ಯಾಕ್ಟೀರಿಯಾಗಳು ಅಂದರೆ ಹುಳುಗಳೆಲ್ಲ ಆಗ್ಬಿಟ್ಟಿದ್ದು. ಅದು ನೋಡಿದ್ರೇ ಒಂಥರ ಅನ್ನಿಸ್ತಾಯಿತ್ತು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಅದನ್ನು ನಾವೇ ಯೂಸ್ ಮಾಡಲಿ, ಇಲ್ಲ ಮಕ್ಳುಗಳಿಗೇನೆ ನಾವು ಬಾಕ್ಸು ಪ್ಯಾಕ್ ಮಾಡಿದಾಗ ಮತ್ತೆ ಅದನ್ನು ತೊಳಿಬೇಕಾದ್ರೆ ಈ ರೀತಿ ನಾವು ಅಲ್ಲಿದಲ್ಲೇ ಕ್ಲೀನ್ ಮಾಡಿಕೊಂಡ್ರೆ ಎಲ್ಲರಿಗೂ ಒಳ್ಳೇದಲ್ವಾ. ಇನ್ನು ನಾನು ಈ ರಸಮ್ ರೈಸ್ ಮಾಡೋದಕ್ಕೆ ಆ ರೈಸ್ ಮಿಕ್ಕಿತ್ತಲ್ವ, ಅದನ್ನೇ ಕುದಿಯೋ ನೀರಿಗೆ ಸ್ವಲ್ಪ ನಮ್ಗೆ ಎಷ್ಟು ಬೇಕಷ್ಟನ್ನು ರೈಸ್ ಹಾಕ್ಕೊಂಡು ಇದಕ್ಕೆ ಮಾಮೂಲಿ ಮೈಸೂರು ದಾಲ್ ಅಂದರೆ ಮೈಸೂರು ಬೇಳೆ ಹಾಗೆ ನಾರ್ಮಲ್ ಬೇಳೆ ಕೂಡ ನಾನು ಒಂದು ಹತ್ತು ನಿಮಿಷ ನೆನೆಸಿ ಅದರೊಳಗಡೆ ಸೇರಿಸಿ ಒಂದು ಟೊಮೊಟೊ ಒಂದು ಈರುಳ್ಳಿನೂ ಕೂಡ ಸಣ್ಣದಾಗಿ ಹಚ್ಚಿಟ್ಕೊಂಡು ಒಳಗಡೆ ಹಾಕ್ಕೊಂಡೆ. ಸ್ವಲ್ಪ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅರಿಶಿಣದ ಪುಡಿ, ಒಂದೆರಡು ಮೆಣಸಿನ್ಕಾಯಿ ಹಸಿರು ಮೆಣಸಿನ್ಕಾಯಿನೂ ಕೂಡ ಹಾಕಿ ಮತ್ತು ಒಂದು ಡ್ರಾಪು ಅಡುಗೆ ಎಣ್ಣೆನೂ ಕೂಡ ನಾನು ಹಾಕಿ ಒಂದು ನಾಲ್ಕರಿಂದ ಐದು ವಿಷಲ್ ಚೆನ್ನಾಗಿ ಕೂಗಿಸ್ಕೊಂಡೆ. ಆದಷ್ಟು ನಾನು ನೀರನ್ನು ಜಾಸ್ತಿನೇ ಹಾಕ್ಕೊಂಡಿದ್ದೆ, ಏಕೆಂದರೆ ತೆಳುವಾಗಿದ್ದರೆ ಚೆನ್ನಾಗಿರುತ್ತೆ ರಸಮ್ ರೈಸು ಅಂತೇಳಿ. ಹಾಗೆ ಅದು ವಿಷಲೆಲ್ಲ ಹಾರಿದ ಮೇಲೆ ಗ್ಯಾಸ್ ಮೇಲೆ ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ, ಸಾಸಿವೆ, ಜೀರಿಗೆ, ಹಾಗೆ ಕರಿಬೇವು, ಸ್ವಲ್ಪ ಬೆಳ್ಳುಳ್ಳಿ ಕೂಡ ಹಾಕಿ ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಮುಂಚೆನೇ ನಾನು ಏನು ರೈಸ್ನ ಕೂಗಿಸ್ಕೊಂಡು ಇಟ್ಕೊಂಡಿದ್ನ ಅದು ಫ್ರೈ ಎಲ್ಲ ಆದಮೇಲೆ ಚೆನ್ನಾಗಿ ಅದರೊಳಗಡೆ ನಾನು ಹಾಕ್ಕೊಂಡೆ, ಮಿಕ್ಸ್ ಮಾಡ್ತಾ ಬಂದೆ ಹಾಕ್ಕೊಂಡು. ಅದಕ್ಕೆ ನಾನು ಮತ್ತೆ ಸ್ವಲ್ಪ ಗಟ್ಟಿ ಅನಿಸಿದ್ರೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಬಿಸಿನೀರನ್ನು ಕೂಡ ನಾನು ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನು ಮುಂಚೆನೇ ಸೇರಿಸಿದ್ದೆ, ಆದರೂ ಮತ್ತೆ ಸಪ್ಪೆ ಅಂತ ಅನ್ನಿಸ್ತು. ಸ್ವಲ್ಪ ಮತ್ತೆ ನಾನು ಉಪ್ಪನ್ನು ಸೇರಿಸಿ ಚೆನ್ನಾಗಿ ಒಂದು ಕುದಿ ಬಂದಮೇಲೆ ಅದಕ್ಕೊಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ರಸಂ ಪೌಡ್ರನ್ನ ಕೂಡ ಸೇರಿಸಿ, ಕೊನೆಯದಾಗಿ ಜೀರಿಗೆ ಮತ್ತು ಮೆಣಸನ್ನ ಕುಟ್ಕೊಂಡು ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಆ ಟೈಮಲ್ಲೇ ಸೇರಿಸಿ, ಜೊತೆಗೆ ಒಂದು ಕಾಲು ಕಪ್ ಆಗುವಷ್ಟು ಹುಣಸೆ ರಸನೂ ಕೂಡ ನಾನು ಆ ಟೈಮಲ್ಲೇ ಸೇರಿಸಿ, ಕೊನೆಯದಾಗಿ ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನ ಸೇರಿಸಿದ್ರೆ ರಸಂ ರೈಸ್ ರೆಡಿ ಆಯಿತು. ಮತ್ತು ಇಲ್ಲಿ ಯಾವ ಡ್ರಿಂಕಪ್ಪ ಇದು ಅಂತಂದರೆ, ನೇರಳೆ ಹಣ್ಣಿನ ಬೀಜನ ನಾನು ಫಸ್ಟೇ ಪೌಡ್ರ್ ಮಾಡ್ಕೊಂಡಿರೋದನ್ನ ಶೇರ್ ಮಾಡಿದ್ದೆ ಅಲ್ವಾ, ಅದನ್ನು ನಾನು ಡ್ರಿಂಕ್ ಮಾಡ್ತಾಯಿದ್ದೀನಿ. ಇದನ್ನು ನೈಟು ಕೂಡ ಮಾಡಿಟ್ಬಿಟ್ಟು ಬೆಳಿಗ್ಗೆ ಎದ್ದ ತಕ್ಷಣ ನಾವು ಕುಡಿಬೋದು, ಇಲ್ಲ ಅಂತಂದರೆ ಬೆಳಿಗ್ಗೆನೇ ಮಾಡಿಕೊಂಡು ಈ ರೀತಿ ಸೋಸ್ಕೊಂಡು ಕೂಡ ನಾವು ಕುಡಿಬೋದು. ದೇಹಕ್ಕೆ ತುಂಬಾ ಒಳ್ಳೆಯದು ಇದು. ಈ ಡ್ರಿಂಕ್ಗೆ ನಾವು ಒಂದು ಲೋಟ ಆಗುವಷ್ಟು ನೀರು ಹಾಕಿ ಒಂದು ಎರಡು ಸ್ಪೂನ್ ಆಗುವಷ್ಟು ನೇರಳೆ ಹಣ್ಣಿನ ಬೀಜದ ಪೌಡ್ರನ್ನ ಮಿಕ್ಸ್ ಮಾಡಿ ಚೆನ್ನಾಗಿ ಅದು ಕುದಿಯೋ ತನಕ ಬಿಟ್ಟು, ಕುದ್ದಿದ್ದಾದಮೇಲೆ ಒಂದು ಅರ್ಧ ಲೋಟದಷ್ಟು ಮಾತ್ರ ನಮಗೆ ಡ್ರಿಂಕ್ ಬರಬೇಕು. ಏಕೆಂದರೆ ಪೂರ್ತಿ ಒಂದು ಲೋಟ ಕುಡಿಯೋಕ್ಕಾಗೋದಿಲ್ಲ, ಕಹಿ ಇರುತ್ತೆ. ಒಂದು ಅರ್ಧ ಲೋಟ ಆದರೆ ಸಾಕಾಗತ್ತೆ.
ಡಯಾಬಿಟಿಸ್ ಇರೋರ್ಗೆ ಇದು ಒಳ್ಳೆ ಬೆಸ್ಟ್ ಡ್ರಿಂಕ್ ಅಂತ ಹೇಳ್ಬೋದು. ಮತ್ತು ಫ್ರೂಟ್ಸ್ಗಳನ್ನ ತಂದಾಗ ಈ ರೀತಿ ಡ್ರ್ಯಾಗನ್ ಫ್ರೂಟು ಕೂಡ ಇತ್ತು, ಅದನ್ನು ಕಟ್ ಮಾಡ್ತಾ ಇದ್ದೆ. ಈ ಹಣ್ಣು ತುಂಬ ಅಂದರೆ ತುಂಬ ಸಪ್ಪೆ ಸಪ್ಪೆ ಅನಿಸುತ್ತೆ, ಸ್ವೀಟೇ ಅನ್ನೋದೇ ಇರೋದಿಲ್ಲ. ಮಕ್ಳುಗಳಿಗಂತೂ ಇದು ಇಷ್ಟ ಆಗೋದೇ ಇಲ್ಲ, ನನಗೂ ಕೂಡ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಇದು ಸ್ವೀಟೇ ಇರಲ್ಲ. ಈ ಹಣ್ಣನ್ನು ತಿಂದಿದ್ದವ್ರಿಗೆ ಟೇಸ್ಟ್ ಏನು ಅಂತ ಗೊತ್ತಿರುತ್ತೆ. ಇದರಲ್ಲಿ ಫುಲ್ಲು ಕಟ್ ಮಾಡಿದಾಗ ಒಳಗಡೆ ಇದು ಫುಲ್ಲು ರೆಡ್ ರೆಡ್ ಆಗಿದೆ. ಹಾಗೆ ಇನ್ನೊಂದು ರೀತಿಲಿ ಇದು ವೈಟ್ ಕಲರ್ ಬರುತ್ತೆ, ಅದು ಪರವಾಗಿಲ್ಲ ಟೇಸ್ಟ್ ಸ್ವಲ್ಪ. ಇದು ಅಷ್ಟೊಂದು ಪೂರ್ತಿ ಸಪ್ಪೆ ಅಂತಲೇ ಅನಿಸುತ್ತೆ. ಈ ಫ್ರೂಟನ್ನು ನಾನು ನನ್ನ ಹಸ್ಬೆಂಡ್ ಅಂದರೆ ನವೀನು ಕೊಡೋಕ್ಕೆ ಕಟ್ ಮಾಡ್ತಾ ಇದ್ದೆ. ನನ್ನ ಹಸ್ಬೆಂಡ್ ಹೆಸರು ಬಂದು ನವೀನ ಅಂತೇಳಿ, ನಾನು ಕೂಡ ನವೀನ ಅಂತಲೇ ಕರೆಯೋದು ಅವ್ರನ್ನ. ಅವ್ರಿಗೆ ಈ ಥರ ಹಣ್ಣೆಲ್ಲ ಇಷ್ಟ ಆಗುತ್ತೆ, ಅದು ಸಪ್ಪೆ ಇರಲಿ ಹೇಗೆ ಇರಲಿ, ಒಟ್ಟಿನಲ್ಲಿ ಹೆಲ್ತಿಯಾಗಿದ್ದರೆ ಅಷ್ಟೇ ಸಾಕು. ಇನ್ನು ಇವತ್ತು ಗುರುವಾರ ಸ್ವತಂತ್ರ ದಿನಾಚರಣೆ. ನನ್ನ ಮಗನೂ ಕೂಡ ಸ್ಕೂಲಿಗೆ ಹೋಗೋದಕ್ಕೆ ರೆಡಿಯಾಗಿದ್ದ. ಅವನಿಗೆ ಒಬ್ಬನಿಗಷ್ಟೇ ಸ್ಕೂಲ್ ಇದ್ದಿದ್ದು, ಒಬ್ಬನಿಗೆ ಬುಧವಾರನೇ ಸೆಲೆಬ್ರೇಟ್ ಮಾಡಿಬಿಟ್ಟಿದ್ರು. ಅವನಿಗೆ ಗುರುವಾರದಿಂದ ಸೋಮವಾರ ತನಕನೂ ಹಬ್ಬಕ್ಕೆ ರಜೆ ಕೊಟ್ಬಿಟ್ಟಿದ್ರು.
ಇನ್ನು ನವೀನಿಗೆ ಅಂತೇಳಿ ಸ್ವಲ್ಪ ಹೆಸ್ರು ಕಾಳನ್ನ ಸಲಾಡ್ನ ಮಾಡಿದ್ದೆ. ಅವರು ಬೆಳಿಗ್ಗೆ ಟೈಮು ಕಾಫಿ ಟೀ ಆಗಲಿ ಏನು ಕುಡಿಯೋದಿಲ್ಲ. ಈ ರೀತಿ ವೆಜಿಟೇಬಲ್ಗಳನ್ನ ಕಟ್ ಮಾಡಿಕೊಟ್ರೆ ತಿನ್ನೋದು, ಈ ರೀತಿ ಏನಾದ್ರು ಸಲಾಡ್ ಮಾಡಿಕೊಟ್ರೆ ತಿಂತಾರೆ. ಅದಕ್ಕೋಸ್ಕರ ಅವ್ರಿಗೂ ಮಾಡಿಕೊಟ್ಟು ನಾನು ಕೂಡ ಖಾರ ಪೊಂಗಲ್ನ ಮಾಡಿದ್ದೆ. ಅದಕ್ಕೆ ಸ್ವಲ್ಪ ನಾನು ಕೂಡ ಹೆಸ್ರು ಕಾಳು ಸಲಾಡ್ನ ಹಾಕ್ಕೊಂಡು ಟಿಫನ್ನ ಮುಗಿಸ್ಕೊಂಡೆ. ಇನ್ನು ಈವ್ನಿಂಗು ಕೂಡ ಆಗಿತ್ತು, ಸ್ವಲ್ಪ ಐಟಮ್ ತೊಗೊಬರೋದಿತ್ತು, ಹೊರಗಡೆ ಹೋಗ್ತಾ ಇದ್ವಿ. ನಾಳೆ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ತುಂಬ ಅಂದರೆ ತುಂಬಾ ರಶ್ ಇತ್ತು. ಹಣ್ಣುಗಳ ರೇಟು, ತರಕಾರಿ ರೇಟು ಮತ್ತು ಹೂವಿನ ರೇಟ್ ಅಂತೂ ತುಂಬಾ ಜಾಸ್ತಿ ಆಗ್ಬಿಟ್ಟಿತ್ತು ಅಂತಲೇ ಹೇಳ್ಬೋದು. ನಾವು ಹಾಗೆ ಎಲ್ಲ ನೋಡಿಕೊಂಡು ಸ್ವಲ್ಪ ಏನೇನು ಬೇಕು ಎಲ್ಲನೂ ಕೂಡ ತೊಗೊಂಡು ಈ ರೀತಿ ನಾವು ಆಚೆ ಹೋದಾಗಂತೂ ಪಾನಿಪುರಿ ಇಲ್ಲ ಗೋಬಿ ಏನಾದರೂ ನಾವು ತಿಂದ್ಬಿಟ್ಟು ಬರಲೇಬೇಕು, ಇಲ್ಲಾಂದರೆ ನಮಗೆ ಸಮಾಧಾನ ಅಂತಲೇ ಅನಿಸಲ್ಲ. ಮಕ್ಕಳು ಕೂಡ ಕೇಳ್ತಾನೆ ಇರ್ತಾರೆ ಈ ರೀತಿ ಹೊರಗೆ ಹೋದಾಗ. ಅದಕ್ಕೋಸ್ಕರ ಅವ್ರಿಗೂ ಕೂಡ ಅವ್ರಿಗೆ ಏನು ಇಷ್ಟನೋ ಅದನ್ನೇ ಕೊಡಿಸ್ಬಿಟ್ಟು ನಾನು ಕೂಡ ಒಂದು ಗೋಬಿ ಅಂದರೆ ನನಗೆ ತುಂಬಾ ಇಷ್ಟ, ನಾನು ಕೂಡ ಒಂದು ಗೋಬಿ ತೊಗೊಂಡೆ.
ತಿನ್ನು ತಗೊಂಡು. ಹಿಂದಕ್ಕೆ ನಿಂತ್ಕೋ, ಹಿಂದಕ್ಕೆ ನಿಂತ್ಕೊಳ್ಳೋ, ಹಿಂದಕ್ಕೆ ನಿಂತ್ಕೋ. ಆ, ತಿನ್ನು ತಿನ್ನು ತಿನ್ನು. ಇಲ್ಲ
ಎಲ್ಲ ತಿನ್ಕೊಂಡು ನಾವು ಕೂಡ ಮನೆಗೆ ಬಂದಾಯಿತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಯಾರಿಗಾದರೂ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.